ಆತ್ಮೀಯ ಬಂಧುಗಳೇ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ತಾಯಿಯೇ ದೇವರು. 10 ದೇವರ ಪೂಜಿಸುವ ಬದಲು ಹೆತ್ತ ದೇವರ ಪೂಜಿಸು ಎಂಬ ಸಂದೇಶದೊಂದಿಗೆ ತಾಯಿಯ ಮಹತ್ವವನ್ನು ನಿಮಗೆ ತಿಳಿಸುತ್ತಿದ್ದೇವೆ.
Amma, amma, ಎಲ್ಲಿದ್ಯಾ?
ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರೋ, ಜೋಗುಳ ಹಾಡುವೆ, ಜೋಗುಳ ಹಾಡುವೆ. ಮಗುವೇ, ನೀ ನನ್ನ ಜೀವನ, ನಾ ನಿನ್ನ ಗಾಯನ. ರೂಪವು ಬೇರೆ, ನಾಮವು ಬೇರೆ, ಉಸಿರೊಂದೇ, ಉಸಿರೊಂದೇ. ಅಮ್ಮ ನನಗೆಲ್ಲ ಇದ್ದರು ನೀನೇನೆ ದೇವರು. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರು, ಜೋಗುಳ ಹಾಡುವೆ, ಜೋಗುಳ ಹಾಡುವೆ.
ಅಮ್ಮ, ಇವತ್ತು ಮದರ್ಸ್ ಡೇ. ನಿನ್ಗೋಸ್ಕರ ಏನೋ ತಂದಿದ್ದೀನಿ. ಎಲ್ಲಿ ಕಣ್ಮುಚ್ಚು. ಅಮ್ಮ, ಎಲ್ಲಿ ಕಣ್ಬಿಡು. ಸರ್ಪ್ರೈಸ್.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you.
ಮಗನೇ, ಈ ಹೂನ ಆ ದೇವರಿಗೆ ಮುಡ್ಸೋಣ ಅಂತೆ.
ಅಮ್ಮ, ನಿನ್ನ ಒಂದೊಂದು ಮಾತು ಅಮೃತ.
ಎಲ್ಲಿ ದೇವರಿಗೆ ನಮಸ್ಕಾರ ಮಾಡು. ದೇವ್ರೇ, ನನ್ನ ಈ ಆಯಸ್ಸೆಲ್ಲ ನನ್ನ ಮಗನಿಗೆ ಧಾರೆ ಏರಿಯಪ್ಪ. ನನ್ನ ಈ ಮಗ ನೂರಾರು ಕಾಲ ಚೆನ್ನಾಗಿರ್ಬೇಕು ಕಣಪ್ಪ.
ಕಣ್ಣಿಗೆ ಕಾಣುವ ನಿಜವಾದ ದೇವರು ನೀನೇ ಇರುವಾಗ ಕಣ್ಣಿಗೆ ಕಾಣದ ದೇವರ ಹತ್ರ ನಾನು ಏನು ಕೇಳಲ್ಲ ಅಮ್ಮ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ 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 ನಮ್ಮಮ್ಮ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ.
ಅಣ್ಣಯ್ಯ, ನನಗೊಂದು ಮಾತು ಕೊಡ್ತೀಯಾ?
ಅಮ್ಮ, ಏನೇಳು, ಒಂದಲ್ಲ 100 ಮಾತು ಬೇಕಾದ್ರೂ ನಡ್ಸ್ಕೊಡ್ತೀನಿ.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ.
ನನ್ನ ಮುದ್ದು ಬಂಗಾರ, ಚೆನ್ನಾಗಿ ಓದಿ ವಿದ್ಯಾವಂತನಾಗಬೇಕು. ಆ ಕರ್ಣಂತರ ದಾನವಂತನಾಗ್ಬೇಕು ಕಣಪ್ಪ.
ಅಮ್ಮ, ನಾ ಓದಿ ಏನಾಗ್ಬೇಕಮ್ಮ?
ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಮಾಡ್ತೀನಿ ತಡಿ.
ಏಯ್ ಏಯ್, ನಿಂತ್ಕ ನಿಂತ್ಕೊಡ ಅಲ್ಲಿ, ಕೆಳಗಿಳಿದ್ ಬಾ.
ನನ್ ಕೈಯಾಗ ಇಳಿಯಕ್ ಆಗಿಲ್ಲ ಕಣವ.
ಅಯ್ಯೋ ಮಾದೇಶ್ವರ.
ಹಾ, ಅವನ ಹೆಸರು ಹೇಳ್ಕೊಂಡು ಒಂದ್ ಎರಡು ಕುಂಟಾಕ್ಬಿಡು.
ಹಂಗ.
ಬವ್ವ.
ಕೈಲಾಗ ಆಗಕ್ಕಿಲ್ವೋ?
ಬವ್ವ.
ಬೆನ್ನೋಯ್ತದೋ ಕೂಸೆ.
ಆ, ನೋಡು ಹೆಂಗೆ. ಆ, ಹೋಯ್ತೀನಿ ಕಣ್, ಹೋಗು.
ಏ ಮಾದೇಶ, ಬಾಪ.
ನೀ ಕುಣಿಯಕ್ಕೆ ಅಂತೀಯ?
ಬಾರೋ, ಕುಣಿತೀನಿ ಬಾ.
ಹಾ, ಓ ಹಂಗಾರೆ ಬರ್ತೀನಿ. ಹಾ, ಕುಣಿ.
ನಿಂಗ್ ಸಮಾಧಾನ ಮಾಡಕ್ಕೆ ನಾನ್ ಕುಣಿಬೇಕಾ? ಕಳ್ಳು ಕೂಸೆ.
ಮತ್ತೆ.
ಅಮ್ಮ, ಅಮ್ಮ, ಏನಾಯ್ತಮ್ಮ? ಮಾತಾಡಮ್ಮ. ಅಮ್ಮ, ಅಮ್ಮ. ಹಲೋ ಡಾಕ್ಟರ್, ನಮ್ಮಮ್ಮನಿಗೆ ಹುಷಾರಿಲ್ಲ, ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ದಾರೆ. ಈಗ ಆಂಬುಲೆನ್ಸ್ ಕಳಿಸಿ ಡಾಕ್ಟರ್.
ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತೀರೆ, ತೇರಲಿ ಕುಳಿತಂತೆ ಅಮ್ಮ. ಕಾಣದ ದೇವರಿಗೆ.
ಕೈಯ ನಾ ಮುಗಿಯೇ ನಿನಗೆ ನನ್ನ ಸಿರೆ ಆರತಿ.
ನಮ್ಮ ಮಮ್ಮಿ ಏನಾಗಿದೆ?
ನೋಡಪ್ಪ, ICUಗೆ ಹಾಕಿದ್ದೀವಿ. ನಿಮ್ಮ ಅಮ್ಮಂಗೆ ತುಂಬ ಸೀರಿಯಸ್ ಆಗಿದೆ, ತುಂಬ ದುಡ್ಡು ಖರ್ಚಾಗುತ್ತೆ. ದುಡ್ಡನ್ನ ಬೇಗ ರೆಡಿ ಮಾಡಬೇಕಪ್ಪ.
ಈ ಪಾಪಿ ಜನರ ಹಾಳು ದುನಿಯ ಜೀವಂತ ಸುಡುಗಾಡು, ಎಲ್ಲಾರು ಬದುಕಿದ್ದು ಸತ್ತೋರು. ನನ್ನವ್ವ ಈ ದುನಿಯ ನಮಗಲ್ಲ.
ನನ್ನ ಹತ್ರ ದುಡ್ಡಿಲ್ವಲ್ಲಪ್ಪ, ಏನಪ್ಪ ಮಾಡಿ? ಈಗ ಯಾರ ಹತ್ರ ಕೇಳಲಿ? ಮಮ್ಮಿಗೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗಿದೆ. ದೇವ್ರೆ ದೇವ್ರೆ, ಏನಾರ ಮಾಡಿ ನಮ್ಮ ಅಮ್ಮನ ಬದುಕಿಸಿ ಕೊಡಿ ದೇವ್ರೆ.
ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ.
ಡಾಕ್ಟರ್, ನಮ್ಮ ಮಮ್ಮಿ ಹೇಗಿದ್ದಾರೆ ಈಗ?
ನೋಡಪ್ಪ, ನಿಮ್ಮ ಅಮ್ಮನಿಗೆ ಬ್ರೈನ್ ಸ್ಟ್ರೋಕ್ ಆಗಿದೆ. ಅವರಿನ್ನು ಬದುಕಲ್ಲ. I am very sorry.
ಅಯ್ಯೋ, ಯಾಕೋ ಎದೆ ತುಂಬಾ ನೋವ್ತಾ ಇದೆ. ಅಮ್ಮ.
avva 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 avva.
ಮಲಗಿದ್ಯಾ ಕೂಸೆ? ಮಾಲಿಕೋ ಮಾಲಿಕೋ ಮಾಲಿಕೋ.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.
ಅಣ್ಣಯ್ಯ,
ನಿನ್ನ ತಾಯಿಯನ್ನ ಕಳ್ಕೊಂಡು ಇಲ್ಲಿಗೆ 15 ವರ್ಷ ಆಯ್ತು. ಇನ್ನು ನಿಮ್ಮ ತಾಯಿಯ ಧ್ಯಾನದಲ್ಲೇ ಇದೆಯಲ್ಲಪ್ಪ.
ಅಣ್ಣಯ್ಯ, ಏನ್ ಮಾಡ್ತಾ ಇದೀಯಾ?
ಕಾಗದ ಬರಿತಾ ಇದ್ದೀನಿ ಮಾಸ್ಟ್ರೆ.
ಯಾರಿಗೆ?
ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರು ಓದು ಭಾಷೆಯ ಕಲಿಸೋ ತಾಯಿಯ ಪಡಿಬೇಕು. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು.
ಅಣ್ಣಯ್ಯ, ನೀನು ದೇವ್ರಿಗೆ ಕಾಗದ ಬರೀತಾ ಇದೀಯಾ, ಆದರೆ ಆ ದೇವರೇ ನಿನಗೊಂದು ಕಾಗದ ಕಳಿಸಿದ್ದಾನೆ. ಇಲ್ಲಿ ನೋಡು, ನೀನು ಮಿಲಿಟ್ರಿಗೆ ಸೆಲೆಕ್ಷನ್ ಆಗಿದ್ದೀಯಾ.
ನಾನು ಯಾವ ಕಾರಣಕ್ಕೂ ಸೈನ್ಯಕ್ಕೆ ಹೋಗಲ್ಲ ಗುರುಗಳೇ. ನನ್ನ ತಾಯಿನೇ ನನ್ನ ಬಿಟ್ಟೋದ್ರು, ನಾನು ಅನಾಥ ಆಗಿದ್ದೀನಿ. ಇನ್ನು ನಾನು ಯಾರಿಗೋಸ್ಕರ ದುಡಿಬೇಕಿದೆ? ನನ್ನ ಸೈನ್ಯಕ್ಕೆ ಹೋಗಲ್ಲ ಗುರುಗಳೇ.
ಅಣ್ಣಯ್ಯ, ಎತ್ತ ತಾಯಿ ಒತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ದೇಶ ಸೇವೆ ಮಾಡೋ ಅದೃಷ್ಟ ನಿನಗೆ ಸಿಕ್ಕಿದೆ. ನಿನ್ನ ತಂದೆ ತಾಯಿ ಕನಸನ್ನ ನನಸು ಮಾಡಬೇಕಾಗಿದೆ. ನೀನು ಮಿಲಿಟ್ರಿಗೆ ಹೋಗ್ಲೇಬೇಕಪ್ಪ. ಸರಿ, ಹೋಗ್ತೀನಿ. All the best my dear son.
Oh my son, ಅಮ್ಮನಾಸೆಯ ಆರತಿಯಾಗು, ಅಪ್ಪನಾಸೆಯ ಆಗಸವಾಗು, ಒಳ್ಳೆ ಜನರಲೊಂದಾಗು, ನಾಡಿನ ಒಳ್ಳೆಯ ಪ್ರಜೆಯಾಗು.
ದೇಶ ಕಾಯೋ ವೀರ ಹೋಗಿ ಬಾ, ಇದು ಪ್ರೇಮ ತಿಲಕ.
Good morning commander sir. Good morning sir, ನನಗೆ 15 ಡೇಸ್ ರಜೆ ಬೇಕಿದೆ sir. Yes, permission granted.
Thank you commander.
ಹಾಂ, ನನಗೆ ಈಗ ರಜೆ ಸಿಕ್ಕಿದೆ. ನೇರವಾಗಿ ನಾನು ಊರಿಗೆ ಹೋಗಿ ಅಮ್ಮನ ಸಮಾಧಿ ಹತ್ರ ಹೋಗ್ತೀನಿ ನಾನು.
ಹಸಿವಾಗುತ್ತೆ ಅಂತ ಹೇಳೋಕ್ಕೂ ಮುಂಚೆ ಮಾಡಿದ ತಿಂಡಿ, ಚಳಿ ಜ್ವರ ಬಂದಾಗ ನಿನ್ನ ಅಪ್ಪುಗೆ ಕೊಟ್ಟ ಶಾಖ, ಸ್ಕೂಲಲ್ಲಿ ಸ್ಟೇಜ್ ಮೇಲೆ ಪಾತ್ರ ಮಾಡುವಾಗ ನಿನ್ನ ಕಣ್ಣಲ್ಲಿ ಕಂಡ ಹೆಮ್ಮೆ, ಸೋತ್ ಕೂತಾಗ ನೀನು ಆಡಿದ ಧೈರ್ಯದ ಮಾತುಗಳು, ಈ ಪ್ರಪಂಚದಿಂದ ನನ್ನನ್ನು ಕಾಪಾಡೋಕೆ ನಿನ್ನ ಹೋರಾಟ. ಅಮ್ಮ, ನಿನಗೆ thanks ಹೇಳಿದ್ರೆ ಸಾಲತ್ತಾ? ಸಾರಿ ಕೇಳಬೇಕು. ಮಾತು ಕೇಳ್ದಿದ್ದಕ್ಕೆ, ನಿನ್ನ ಕಾಳಜಿ ಬಗ್ಗೆ ಕೋಪ ಮಾಡ್ಕೊಂಡಿದ್ದಕ್ಕೆ. ಮೊದಲನೇ ಸರ್ತಿ ನಾನು ಎತ್ಕೊಂಡಾಗ ಅದು ಎಷ್ಟು ಕನಸುಗಳು, ಆಸೆಗಳನ್ನ ಕಟ್ಕೊಂಡಿದ್ಯೋ, ಪೂರೈಸಕ್ಕಾಗ್ಲಿಲ್ಲ. ಎಲ್ಲದಕ್ಕೂ ಸಾರಿ. <laughs> ನೀನು ಕ್ಷಮಿಸ್ಬಿಡ್ತೀಯ, ಅಮ್ಮ ಅಲ್ವಾ? ಆದರೆ ಮಗನಾಗ ನನಗೆ ಮಾಡೋಕೆ ಸಾಧ್ಯ ಇರೋದೊಂದೇ, ಎಲ್ಲ ಮುಗಿಸಿ ಕೊನೆಗೆ ಎಲ್ಲಿಗೆ ಹೋಗಬೇಕು ಅಂತ ನಾನು ಯಾರಾದರೂ ಕೇಳಿದ್ರೆ ನಿನ್ನ ಗರ್ಭದಲ್ಲಿ ಅವತ್ತು ಕೂತ್ಬಿಡ್ತೀನಿ. ಅಷ್ಟೇ ನನ್ನ ಪ್ರಪಂಚ.
ಅವ್ವ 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 ಅವ್ವ.
ಮಲಗಿದ್ಯಾ ಕೂಸೆ? ಮಾಲಿಕೋ ಮಾಲಿಕೋ ಮಾಲಿಕೋ.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.